ಒಂದು ಸಂಕಟವಾಗುತ್ತಿದೆ ಜಾನಕಿ, ಒಂದು ಸಂಕಟವಾಗುತ್ತಿದೆ. ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಇದ್ದೆಲ್ಲ ಆಸ್ತಿಯನ್ನು ಮಾರಿಕೊಂಡು ಬೇರೊಬ್ಬರ ಜಮೀನಿನಲ್ಲಿ ನಾವಿಬ್ಬರು ದುಡಿಯುವುದನ್ನು ನೆನೆಸಿಕೊಂಡರೆ.
ನೋಡಿ ಸ್ವಾಮಿ, ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗಬೇಕಾದದ್ದು ಹೆಂಡತಿಯಾದವಳ ಧರ್ಮ. ಅದೇ ರೀತಿಯಾಗಿ ನಾವು ಇಬ್ಬರು ಸೇರಿಕೊಂಡು ಯಾವುದಾದ್ರೂ ಒಂದು ಒಳ್ಳೆಯ ವಿಚಾರ ಮಾಡಿದ್ರೆ ತಾನೇ ಈ ನಮ್ಮ ಸಂಸಾರ ಎಂಬ ಬಂಡಿ ಈಜಿ ದಡ ಸೇರುವುದಕ್ಕೆ ಸಾಧ್ಯ.
ಆಯಿತು ಜಾನಕಿ, ನಿನ್ನ ಈ ಸವಿನುಡಿಗಳಿಂದ ಭಾರವಾಗಿದ್ದ ನನ್ನ ಮನಸ್ಸನ್ನು ಹಗುರು ಮಾಡಿಬಿಟ್ಟೆ ಜಾನಕಿ, ಹಗುರು ಮಾಡಿಬಿಟ್ಟೆ. ಶ್ರೀಕಾಂತ ಎಲ್ಲಿಗೆ ಹೋಗಿರಬಹುದು?
ರೀ, ಅವರ ಗೆಳೆಯನ ಮನೆಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಅಲ್ಲಿ ನೋಡಿ, ನಿಮ್ಮ ತಮ್ಮ ಬಂದೇ ಬಿಟ್ಟ.
ಏನತ್ತಿಗೆ, ಅಣ್ಣ ಅತ್ತಿಗೆ ಸೇರ್ಕೊಂಡು ಯಾವುದೋ ವಿಚಾರನ ಬಹಳ ವಿಚಾರ ಮಾಡ್ತಾ ಇದ್ದಿರಲ್ಲ.
ಅದೇ ತಮ್ಮ, ನಿನ್ನ ಮದುವೆ ವಿಚಾರ ಮಾತನಾಡುತ್ತಿದ್ದೇವಪ್ಪ.
ಮದುವೆ ವಿಚಾರ ಏನನ? ನನ್ನ ಮದುವೆಗೆ ಅಷ್ಟೊಂದು ಅವಸರ ಏನಿದೆ ನೋಡೋಣ. ಈಗ ತಾನೇ ನೌಕರಿ ಹಿಡಿದಿದ್ದೀನಿ. ಮೊದಲು ದೊಡ್ಡದೊಂದು ಆಸ್ಪತ್ರೆ ಕಟ್ಟಿಸಿ ಸಾವಿರಾರು ಬಡ ರೋಗಿಗಳ ಸೇವೆ ಮಾಡಿ ಮೊದಲು ನೀವು ಮಾಡಿದ ಸಾಲ ತೀರಿಸಿದ ಮೇಲೆ ನಾನು ಮದುವೆ ಆಗೋದು.
ಹಾಗಲ್ಲ ಮೈದುನ, ಯಾಕೆಂದ್ರೆ ನೋಡು, ನೀನು ಮುಂಜಾನೆಯಿಂದ ಸಂಜೆವರೆಗೂ ನೀನು ಕೆಲಸ ಮಾಡ್ತೀಯ, ಆಮೇಲೆ ದುಡಿದು ಬೇಸತ್ತವಾಗಿ ಮನೆಗೆ ಬಂದಿರ್ತೀಯ. ಆಮೇಲೆ ಮನೆಯಲ್ಲಿ ನಿನಗೆ ಹೆಂಡತಿಯನ್ನು ಉಳಿದ್ರಿ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಟ್ರೆ ನಿನ್ನ ಮನಸ್ಸಿಗೆ ಕೂಡ ಸಂತೋಷವಾಗತ್ತಲ್ವೇ? ಅದಲ್ಲದೆ ವಯಸ್ಸಿಗೆ ಬಂದಿರೋ ಹುಡುಗ, ಆದಷ್ಟು ಬೇಗ ನಿನ್ನ ಮದುವೆಯನ್ನು ಮಾಡಿ ಮುಗಿಸೋದು ನಮ್ಮ ಕರ್ತವ್ಯ.
ನೋಡು ಶ್ರೀಕಾಂತ್.
ದಾನಜ ಬಂದ.
ನಮಸ್ಕಾರ ಹಿರಿಯರಿ.
ನಮಸ್ಕಾರ ನಿಂಗಜ್ಜ. ನೀನಾದರೂ ನಿನ್ನ ಚಿಕ್ಕ ದನಿಗೆ ಬುದ್ಧಿ ಹೇಳಬಾರ್ದೇನೋ?
ಏನ್ರಿ ಸಾವ್ಕಾರ್ರಿ, ನಾ ಕಲ್ತಾವನ್ರಿ. ಈ ಡಾಕ್ಟರ್ ಸಾಹೇಬ್ರಿ ಬುದ್ಧಿ ಹೇಳುದ್ರೆ ಅದೆಲ್ಲ ಆಗಲ್ರಿ. ಯಾಕ್ರಿ ದಣಿ? ಮದುವೆ ವಾಲ್ಯಲತ್ತೀರಿ?
ಮದುವೆ ಬ್ಯಾಡಲ್ಲ ಕತ್ಯಾನು ನಿಂಗಜ್ಜ, ಲಗ್ನ ಬ್ಯಾಡಲ್ಲ ಕತ್ಯಾನ ಇವಾಗ.
ಅಲ್ಲ ದಾನಜ, ನಿಮಗೆ ಗೊತ್ತಿದೆಯಲ್ಲ, ನನ್ನ ವಿದ್ಯಾಭ್ಯಾಸ ಆಗಿ ನಾನು ಈ ನೌಕರಿ ಹಿಡಬೇಕಾದ್ರೆ ನಮ್ಮ ಅಣ್ಣ ಅತ್ತಿಗೆ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ. ಸಾಲದಕ್ಕೆ ಊರು ತುಂಬ ಸಾಲ ಮಾಡಿದ್ದಾರೆ, ಅದು ಸಾಲದೆ ನಮ್ಮ ಹೊಲ ಕೂಡ ಮಾರಿದ್ದಾರೆ ಅಂದಾಗ ಅದನ್ನೆಲ್ಲ ಬಿಡಿಸ್ಬೇಕು ಅಂತ ನನ್ನ ಆಸೆ. ಅದೆಲ್ಲ ಈಡೇರಿದ ಮೇಲೆ ಆಮೇಲೆ ನಾನು ಮದುವೆ ಆಗ್ತೀನಿ.
ಹೌದು ರೀ, ನನ್ನ ಮೈದುನ ಹೇಳುತ್ತಿರುವ ಮಾತು ಸತ್ಯವಿದೆ. ಆದಷ್ಟು ಬೇಗ ನಾವು ಹಳ್ಳಿಯಲ್ಲಿ ದೊಡ್ಡ ಆಸ್ಪತ್ರೆ ಕಟ್ಟಿಸಬೇಕು ಅನ್ನೋದೇ ನನ್ನ ಆಸೆ ಕೂಡ.
ಜಾನಕಿ, ನಿನ್ನ ಆಸೆಯು ಎಷ್ಟೋ ದೊಡ್ಡ ಆಸೆ ಇರಬಹುದು, ಆದರೆ ಆಸ್ಪತ್ರೆ ಕಟ್ಟಿಸಲಿಕ್ಕೆ ಈಗ ನಮ್ಮ ಹತ್ತಿರ ಹಣ ಎಲ್ಲಿ ಇದೆ ಜಾನಕಿ?
ಅಣ್ಣ, ಅದಕ್ಕೆ ಹೇಳ್ತಾ ಇದ್ದೀನಿ, ಕೈಯಲ್ಲಿ ದುಡ್ಡಿಲ್ಲ, ಸುಮ್ಮನೆ ಇಲ್ಲದ ವಿಚಾರ ಮಾಡೋದು ಬೇಡ.
ಹಣವೆಲ್ಲಿದೆ?
ಮೊದಲು ಆಸ್ಪತ್ರೆ ಕಟ್ಟಿಸ್ತೀನಿ, ಆಮೇಲೆ ಕೈ ತುಂಬ ದುಡ್ಡು ಗಳಿಸಿ ಬೇಕಾದ್ರೆ ಗ್ರ್ಯಾಂಡ್ ಆಗಿ ಮದುವೆ ಮಾಡೋಣ.
ರೀ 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 ನಿಂತ್ಕೊಳ್ರಿ, ಯಾಕೆ ಅವಸರ ಮಾಡ್ತಾ ಇದ್ದೀರಾ ರೀ? ನನಗೆ ಒಂದು ಒಳ್ಳೆಯ ಉಪಾಯ ಹೊಳೆದಿದೆ.
ಹೌದಾ
ಅದೇನು ಅಂತ ಗೊತ್ತಾ? ನನ್ನ ತವರು ಮನೆಯವರು ನನಗೋಸ್ಕರವಾಗಿ 10 ತೊಲೆ ಬಂಗಾರ ಕೊಟ್ಟಿದ್ದಾರೆ. ಅದನ್ನೇ ನಾನು ನಿಮಗೆ ಕೊಡ್ತೀನಿ. ಅದನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕಿನಲ್ಲಿ ಅಡ ಇಟ್ಟು ಹಣ ತಂದು ಆಸ್ಪತ್ರೆ ಕಟ್ಟಿಸಿದ್ರಾಯ್ತು.
ಅತ್ತಿಗೆ, ಏನ್ ಮಾತಾಡ್ತಾ ಇದ್ದೀಮ್ಮ? ಬೇಡಮ್ಮ, ದಯವಿಟ್ಟು ಅಂತ ಕೆಲಸ ಮಾತ್ರ ಮಾಡಬೇಡ. ಅಲ್ಲಮ್ಮ, ನಿಮ್ಮ ತವರು ಮನೆಯವರು ನಿನಗೆ ಪ್ರೀತಿಯಿಂದ ಕೊಟ್ಟ ಬಂಗಾರ ಅದು ಅಂದಾಗ ಅದನ್ನು ದಯವಿಟ್ಟು ಮಾರಬೇಡಮ್ಮ. ಪ್ರಸಂಗ ಬಿದ್ದರೆ ನಾನು ನನ್ನ ಸ್ನೇಹಿತರ ಹತ್ರ ಸಾಲ ತಗೊಂಡು ನಾ ಕೆಲ್ಸಕ್ಕೆ ಸೇರ್ತೀನಿ, ಆದ್ರೆ ನೀನು ಬಂಗಾರ ಮಾತ್ರ ಮಾರಬೇಡ.
ಮೈದುನ, ನಿನಗಿಂತ ನನಗೆ ಬಂಗಾರ ದುಡ್ಡು ಯಾವುದು ಮುಖ್ಯ ಅಲ್ಲಪ್ಪ, ಯಾವುದು ಮುಖ್ಯ ಅಲ್ಲ. ನೋಡು, ನಿನಗೋಸ್ಕರವಾಗಿ ನಾನು ಬಂಗಾರ ಒಡೆಯನ್ನು ಕೊಡ್ತೀನಿ, ಅದನ್ನು ತೆಗೆದುಕೊಂಡು ಹೋಗಿ ಅಡವಿಟ್ಟು ನೀನು ಆಸ್ಪತ್ರೆ ಕಟ್ಟಿಸು. ಅದು ಅಲ್ಲದೆ ಬರುವಾಗ ಧಾರವಾಡದಲ್ಲಿ ಒಂದು ಕನ್ಯೆ ಇದೆ ಅಂತ ಹೇಳಿದ್ನಲ್ಲ, ನೋಡ್ಕೊಂಡು ಬಾ. ಯಾಕೆಂದ್ರೆ ಎರಡು ಕೂಡ ಒಟ್ಟಿಗೆ ಮುಗಿಸಿದ್ರಾಯ್ತು.
ಅಣ್ಣ, ನೀನಾದ್ರೂ ಹೇಳ್ಬಾರ್ದ ಅನ್ನ ಅತ್ತಿಗೆಗೆ ಬಂಗಾರ ಮಾರೋದು ಬೇಡ ಅಂತ?
ಶ್ರೀಕಾಂತ್, ನಿನ್ನ ಅತ್ತಿಗೆ ಹೇಳುವ ಮಾತು ನಿಜವಿದೆ. ಅವಳು ಹೇಳಿದಂತೆ ಒಪ್ಪುವುದು ನಿನ್ನ ಕರ್ತವ್ಯ.
ತೆಗೆದುಕೊಳ್ಳಪ್ಪ,
ಬೇಡಮ್ಮ, ನನ್ನ ಮಾತು ಕೇಳಿ.
ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಮಾತು ಕೇಳು, ತೆಗೆದುಕೋ.
ಸರಿ ಅತ್ತಿಗೆ, ಮೈದನ ಶಿಕ್ಷಣಕ್ಕಾಗಿ ತುಂಬಾ ಕಷ್ಟಪಟ್ಟಿದ್ದೀರಾ. ಈಗ ಊರಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸೋದಕ್ಕಾಗಿ ನಿಮ್ಮ ಬಂಗಾರದ ಒಡವೆಗಳನ್ನ ಮಾರ್ತಾ ಇದೆಯಲ್ಲಮ್ಮ, ನಿಜವಾಗ್ಲೂ ನೀನು ದೇವತೆಯಮ್ಮ. ಹೌದಮ್ಮ, ನಮ್ಮ ಮನೆಗೆ ಸಿಕ್ಕಿದ ಧರ್ಮ ದೇವತೆ ನೀನು. ಈ ಮನೆಯ ಬಂಗಾರದ ಕಳಸ ಇದ್ದಂತೆ ನಿನ್ನ ಈ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲಮ್ಮ.
ಆಯಿತು ಶ್ರೀಕಾಂತ್, ನೀನು ಬ್ಯಾಂಕಿಗೆ ಹೋಗಿ ಹಣವನ್ನು ತೆಗೆದುಕೊಂಡು ಬಾ. ನಾನು ಆದಷ್ಟು ಬೇಗನೆ ಹೋಗಿ ಜ್ಯೋತಿಷ್ಯರ ಹತ್ತಿರ ಮುಹೂರ್ತವನ್ನು ಕೇಳಿಕೊಂಡು ಬರುತ್ತೇನೆ.
ಸರಿ ಅಣ್ಣ.
ಯಾಕೆ ನಿಂಗತ್ತ ಇಷ್ಟೆಲ್ಲ ನಾವು ಮಾತಾಡಿದ್ರು ಮೌನವಾಗೇ ನಿಂತಿದ್ರಿಲ್ಲ, ಏನು ಕಾರಣ?
ಏನ್ರಿ ನೀವು ದೊಡ್ಡವ್ರು ಮಾತಾಡಾಗ ಸಣ್ಣವ್ರದ್ದು ಏನೈತ್ರಿ ಕೆಲಸ? ಜಾನಕಿ ಅಮ್ಮನವರು ಮಾಡಿದಂಥ ತ್ಯಾಗ ಸಾಮಾನ್ಯವಾದುದಲ್ಲ ರೀ. ಅವ್ರ ನಿಮ್ಮ ಮನೆ ಬಂಗಾರ ಕಳಸಿದ್ದಂಗ್ರಿ.
ಆಯ್ತು ನಿಂಗಜ್ಜ, ಮಾತಿನಾಗ ಬಲು ಚತುರು ನೀನು. ಆಯ್ತಪ್ಪ, ನಾಳೆ ಶ್ರೀಕಾಂತ್ಗ ಕನ್ಯಾ ನೋಡ್ಲಕ್ ಧಾರವಾಡಕ್ಕೆ ಹೋಗ್ಬೇಕಾಗೈತಿ. ಆದಷ್ಟು ಬೇಗನೆ ನಾಳೆ ಬೆಳಗ್ಗೆ ನೀವು ನಮ್ಮ ಮನೆ ಕಡೆ ಬಂದು,
ಮೈಕಿಗೆ ಬರ್ರಿ ಯಜಮಾನ್ರಿ.
ಆದಷ್ಟು ಬೇಗನೆ ನಮ್ಮ ಮನೆ ಕಡೆ ಬಂದು ಬಿಡು.
ಆಯ್ತು ದನಿಯವ್ರೆ, ಹೋಗಿ ಬರ್ತೇನೆ.
ಹಾಂ ಜಾನಕಿ, ಆದಷ್ಟು ಬೇಗನೆ ಬಿಸಿ ಬಿಸಿ ಅಡಿಗೆಯನ್ನು ಮಾಡು.
ಏನ್ರಿ?
ಶ್ರೀಕಾಂತ್ ಬಂದ ನಂತರ ಎಲ್ಲರೂ ಕೂಡಿ ಊಟ ಮಾಡೋಣ.
ಓಹೋ, ಪತಿದೇವರ ಆದ್ ನೀನು ನಾನು ಯಾವತ್ತಾದ್ರೂ ಮೀರೋದುಂಟೇನು?
ಆಯಿತು ಜಾನಕಿ, ನಾನು ಜ್ಯೋತಿಷ್ಯರ ಹತ್ತಿರ ಹೋಗಿ ಮುಹೂರ್ತವನ್ನು ಕೇಳಿಕೊಂಡು ಬರುತ್ತೇನೆ.
ಕೈ ಹಿಡೀರಿ, ಕೈ ಹಿಡೀರಿ.
ಜಾನಕಿ, ಹೋಗು ಅಂದರೆ ಹಾಗೆ ಹೋಗುವುದೇ?
ನೆನಪಾಯ್ತು.
ಹೋಗುವವಳನ್ನು ಕೈ ಹಿಡಿದು ಕರೆಯುವವನು ಏನು ಬಯಸುತ್ತಾನೆಂದು ಅಷ್ಟು ಗೊತ್ತಾಗುವುದಿಲ್ಲವೇ?
ಏ ಕೈ ಬಿಡ್ರಿ, ಏನ್ರಿ ಇದೆಲ್ಲ ನಿಮ್ಮ ರಗಳೇ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ ಕೈಗಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಆಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಹೇ. ಹಾಡಿನ ನುಡಿಯು ಜೀವಿತ ಸಿಹಿ, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆಹಾ, ಅನುರಾಗ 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 ಶುಭಯೋಗ. ಆ, ಆ, ಆ. ನಿನ್ನಂತ ಶ್ರೀಮತಿ ಕೈಗಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಆಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಹೇ ಹೇ. ಆ, ಆ, ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಒಂದನೇ ರಾತ್ರಿ. ನಿನ್ನಂತ ಶ್ರೀಮತಿ ಕೈಗಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ನಿನಗೂ ನನ್ನಿಂದಲೇ. ಎಂದು ಹೀಗೆ ನಾವು ಸೇವೆ ಮಾಡುವಾಗ ಅದು ಚಂದವೇ. ಹೇ, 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 ಹೇ.
ಏನಾದ್ರೂ ಮರ್ತಿದ್ರೇನು? ಏನು? ಆ? ಏನ್ ಬೇಕು? ಆ? ಏನು? ಏನು? ಅದೇ. ಏಯ್!
ಬಣ್ಣದ ಮಾತು ನಂಬಿನ ಕೆಟ್ಟ ಹಿಂಗ್ಯಾಕ ಮಾಡಿದಿ?